ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕೆಮ್ಮು ಮತ್ತು ಕಫ ಕರಗಲು ಕಲರ್ ಥೆರಪಿಯಿಂದ ಪರಿಹಾರ. ಎರಡು ಕಲರ್ ಬೇಕು, ಒಂದು ಆರೆಂಜು ಮತ್ತೊಂದು ಸ್ಕೈ ಬ್ಲೂ. ನಿಮ್ಮ ಎಡಗೈ ಲಂಗ್ ರಿಫ್ಲೆಕ್ಸ್ ಅಲ್ಲಿ ಬರುತ್ತೆ. ಈ ಥರ ಈ ಲಂಗ್ ಬರುತ್ತೆ. ಈ ಲಂಗ್ ರಿಫ್ಲೆಕ್ಸ್ಗೆ ನಂಬರ್ 1 ಆರೆಂಜ್ ಕಲರ್ ಬರಬೇಕು. ನಂಬರ್ 1 ಇಲ್ಲಿ ನಿಮ್ಮ ಎಡಗೈಯ ಲಂಗ್ ರಿಫ್ಲೆಕ್ಸ್ಗೆ ನಂಬರ್ 1 ಆರೆಂಜ್ ಹಾಕ್ಬೇಕು. ಇನ್ನೊಂದು ನಿಮ್ಮ ಎಡಗೈಯ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಈ ಜಾಗ ಸ್ಟಮಕ್ ಇಲ್ಲಿ ಈ ಜಾಗದಲ್ಲಿ ಸ್ಕೈ ಬ್ಲೂ ನಂಬರ್ 5 ಬರಿಬೇಕು. ಈ ಥರ 5, ನಂಬರ್ 5, ನಂಬರ್ 5, ನಂಬರ್ 5 ಸ್ಟಮಕ್ 1 ಹಾಕ್ಬೇಕು ಈ ಥರ. ಲಂಗ್ಸ್ ರಿಫ್ಲೆಕ್ಸ್ಗೆ ನಂಬರ್ 1 ಆರೆಂಜ್ ಕಲರಲ್ಲಿ ಹಾಕ್ಬೇಕು. ಅದೇ ಸ್ಟಮಕ್ ರಿಫ್ಲೆಕ್ಸಿಗೆ ಸ್ಕೈ ಬ್ಲೂಲ್ಲಿ ನಂಬರ್ 5 ಮಾಡಬೇಕು. ಈ ರೀತಿ ಮಾಡ್ತಾ ಬಂದರೆ ಕೆಮ್ಮು ಮತ್ತು ಕಫ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.